ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಸಮುದ್ಭವಂ ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೇ ಪ್ರತಿಷ್ಠಿತಂ. ಇದು ನಾವು ನಿನ್ನೆ ನೋಡ್ತಾ ಇದ್ವಿ. ನಿನ್ನೆ ಕೊಟ್ಟು ಬಂದ ಮಾತು ಈ ಯಜ್ಞ ಅಂತ ಆಗುವುದಕ್ಕೆ ಪರಮಾತ್ಮನನ್ನು ತಿಳ್ಕೊಳ್ಳಿಕ್ಕೆ, ಯೋಗದ ಸಾಧನೆ ಮಾಡ್ಲಿಕ್ಕೆ ಪರಮಾತ್ಮನ ಮತ್ತು ಪ್ರಕೃತಿಯ ನಡುವಿನ ಸಂಬಂಧವನ್ನ ಅರಿತು ಆಗಬೇಕಾದದ್ದು ಅಂತ ಹೇಳುವುದಕ್ಕೆ ಮತ್ತೊಂದು ಚಕ್ರದ ನಿರೂಪಣೆಯನ್ನ ಮಾಡಿದ. ಯಜ್ಞದ ಆಹುತಿಯನ್ನು ಮೇಘಮಂಡಲದ ದೇವತೆಯಾದ ಪರ್ಜನ್ಯನಿಗೆ ಆಹಾರವಾಗಿ ಕೊಡುವುದರಿಂದ ಯಜ್ಞ ಅನ್ನುವುದು ಪರ್ಜನ್ಯಕ್ಕೆ ಕಾರಣ. ಪರ್ಜನ್ಯದ ಪರ್ಜನ್ಯ ಆ ಪದವಿಯನ್ನ ಪಡೆಯುವ ಮೊದಲು ಯಜ್ಞ ಏನ್ ಹೇಳ್ತಾ ಇತ್ತು? ಏನು ಹೇಳ್ತಿರ್ಲಿಲ್ಲ. ಅಂದ್ರೆ ಪರ್ಜನ್ಯ ದೇವತೆ ಹುಟ್ಟುವ ಮುನ್ನ ಯಜ್ಞ ನಡೀತಾ ಇತ್ತು. ಯಜ್ಞದಿಂದಲೇ ನೇರ ಎಲ್ಲ ಫಲಗಳು ಪಡೆಯುವ ರೀತಿ ಇತ್ತು. ಚಕ್ರಗತ ಕಟಕವಲ್ಲದೆ ಇದ್ದಾಗ ಅದು ಹೊರಗೆ ಇರುತ್ತೆ. ಚಕ್ರಗತ ಚಕ್ರದ ಘಟಕ ಆದ್ಮೇಲೆ, ಚಕ್ರದ ಭಾಗ ಆದ್ಮೇಲೆ ಅದು ಕಾರಣ ಪರ್ಜನ್ಯಕ್ಕೆ ಮಳೆ ಬರ್ಲಿಕ್ಕೆ ಯಜ್ಞ ಕಾರಣ ಅಂತ ಗೊತ್ತಾಗುತ್ತೆ. ಇಲ್ಲಿ ನಾವು ಮಳೆ ಬರ್ಲಿಕ್ಕೆ ಕಾರಣವಾದ ನಂತರದ ಯಜ್ಞದ ಬಗ್ಗೆ ಮಾತಾಡ್ತಾ ಇದ್ದೇವೆ. ಪರ್ಜನ್ಯನಿಗೆ ಆಹಾರ ಯಜ್ಞನಿಗೆ ಸಿಕ್ಕಿತು, ಪರ್ಜನ್ಯನಿಗೆ ಸಿಕ್ಕಿತು ಅಂತಂದ ಮೇಲಿನ ಪರಿಸರವನ್ನು ನಾವು ಚಕ್ರದ ಲೆಕ್ಕದಲ್ಲಿ ಸ್ವೀಕರಿಸ್ತಾ ಇದ್ದೇವೆ. ಅದರಿಂದಾಗಿ ನಿರಂತರ ಕರ್ಮ ನಡೀತಾ ಇದೆ ಅಂತ ಹೇಳುವ ಹಿನ್ನೆಲೆಯಲ್ಲಿ ಈ ಮಾತು ಬಂದಿದೆ.
ಕೊನೆಗೆ ಪರ್ಜನ್ಯ ಅಂದ್ರೆ ಏನು? ಮೋಡಗಳ ಮಾಲೆ. ಅಭಿಮಾನಿ ದೇವತೆ ಕೂಡ ಪರ್ಜನ್ಯ ಅಂತ ಅನ್ನೋದು ಅವನ ಹೆಸರು. ಮೋಡ ಯಜ್ಞದ ಧೂಮದಿಂದಲೇ ಹುಟ್ಟೋದು. ಅಗ್ನಿಯಲ್ಲಿ ವಿಧಿವತ್ತಾಗಿ ಆಹುತಿಯನ್ನ ಕೊಟ್ಟಾಗ ಅದು ಆದಿತ್ಯನನ್ನು ಹೋಗಿ ಸೇರುತ್ತೆ. ಆದಿತ್ಯನಿಂದ ಮಳೆ ಬರುತ್ತೆ, ಮಳೆಯಿಂದ ಅನ್ನ, ಅನ್ನದಿಂದ ಜೀವಿಗಳು. ಇದೆಲ್ಲ ಮನುವಿನ ಮಾತು. ಹೀಗೆ ವರುಣನಿಂದ ಮಳೆ, ಕಡಲಿಂದ ಅಂದ್ರೆ ಆದಿತ್ಯನಿಂದ ಮಳೆ ಅಂತ ಎರಡೂ ಇರುವುದರಿಂದ ಸಮುದ್ರದಿಂದ ಮಳೆ ಅನ್ನುವುದು ಹೌದು. ಸಮುದ್ರದಲ್ಲಿ ನೀರಿದ್ದದ್ರಿಂದ ಮಳೆ ಬಂತು. ಯಜ್ಞ ಅಂದ್ರೆ ದೇವತೆಗಳಿಗೋಸ್ಕರ ಸೊತ್ತನ್ನ ಸಮರ್ಪಿಸುವುದು. ಯಜ್ಞವೂ ಕರ್ಮವೇ ಆದ್ರೆ, ಕರ್ಮವೂ ಕರ್ಮವೇ ಆದ್ರೆ ಎರಡು ವ್ಯತ್ಯಾಸ ಏನು ಅನ್ನೋದಕ್ಕೆ ಮತ್ತೆ ಉತ್ತರ ಕೊಟ್ಟರು. ಯಜ್ಞ ಅಂದಾಗ ದೇವತೆಗಳ ಜೊತೆಗಿನ ಸಂಬಂಧಕ್ಕಾಗಿ ನೀಡುವ ಆಹುತಿಯ ಕ್ರಿಯೆ. ಅದು ಉಳಿದು ಇನ್ನೇನೇನು ಸಾವಿರ ಚಟುವಟಿಕೆಗಳಾಗ್ತಾವಲ್ಲ, ಅದನ್ನು ಕರ್ಮ ಅಂತಾರೆ. ಈ ಈ ಪ್ರಕ್ರಿಯೆಯಲ್ಲಿ ಮಾತ್ರ. ಇಲ್ಲಾಂದ್ರೆ ಯಜ್ಞ ಅಂದ್ರೂ ಕರ್ಮ ಅಂತಾನೆ ಅರ್ಥ. ಬೇರೆ ಸಾಮಾನ್ಯ ದ್ರವ್ಯ ಯಜ್ಞ, ತಪೋ ಯಜ್ಞ ಅಂತೆಲ್ಲ ಮಾತು ಮುಂದೆ ಬರುತ್ತೆ, ಏನು ಅಂತ ಮತ್ತೆ ಮುಂದೆ ನೋಡ್ಬೋದು. ಕರ್ಮ ಅನ್ನೋದು ಯಾರಿಂದ ಆಗುತ್ತೆ? ಬ್ರಹ್ಮೋದ್ಭವ. ಯಾಕಂದ್ರೆ ಅವನೇ ಸತ್ಕರ್ಮ ಮಾಡಿಸ್ತಾನೆ, ಅವನಿಂದಲೇ ಭಾವನೆಗಳು ಹುಟ್ಟುತ್ತವೆ, ಅವನಿಂದಲೇ ನಮ್ಮ ಮಾತು ಹೊರಡುತ್ತೆ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ, ನನ್ನೊಳಗೆ ನಿಂತು ಈ ಮಾತನ್ನು ಹೊರಡಿಸುವ ಪ್ರಸುಪ್ತ ಸಂಜೀವಯತಿ. ಎಲ್ಲ ಇಂದ್ರಿಯಗಳು ಕೂಡ ಶ್ರವಣ ತ್ವಗಾದೀನ್ ಯಾರು ಪ್ರೇರೇಪಿಸುತ್ತಾನೋ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ ಅಂತ ಧ್ರುವನ ಸಾಕ್ಷಾತ್ಕಾರದ ಸಮಯದಲ್ಲಿ ಮೊದಲು ಆಡಿದ ಮಾತು. ಈಗ ಅನೇಕ ವಚನಗಳಿಂದ ಚಟುವಟಿಕೆಗೆ ನೇರ ಮೂಲ ಕಾರಣ ಪರಮಾತ್ಮನೇ. ಆದ್ರಿಂದ ಇಲ್ಲಿ ಬ್ರಹ್ಮ ಶಬ್ದವನ್ನ ಪರಮಾತ್ಮ ಅಂತ ಅರ್ಥ ಮಾಡ್ಲಿಕ್ಕೆ ಬರದೇ ಇದ್ರೆ ವೇದ ಅಂತನೋ ಇನ್ನೇನಾದ್ರೂ ಒಂದು ಮುಂದಿನ ಅಮುಖ್ಯಾರ್ಥವನ್ನ ಮಾಡಬಹುದು. ಮುಖ್ಯಾರ್ಥವನ್ನ ಹೇಳಿಕ್ ಬರುವಾಗ ಮುಖ್ಯಾರ್ಥ ಮತ್ತು ಅಮುಖ್ಯಾರ್ಥ ಅಂತ ತೀರ್ಮಾನ ಮಾಡುವುದು ಹೇಗೆ?
ಮುಖ್ಯ ಅಂತ ಅನ್ನೋದು ಅದರ ಎಲ್ಲ ಮುಖದ ಅರ್ಥವನ್ನ ಎಲ್ಲಿ ಹೇಳಲಿಕ್ಕೆ ಬರುತ್ತೋ ಅದು ಮುಖ್ಯ ಅರ್ಥ. ಎಷ್ಟು ಅರ್ಥ ಹೇಳಿದ್ರು ಗುಣವಾಗಿ ಆ ವಸ್ತುವಿನಲ್ಲಿ ಅದು ಸಹಜವಾಗಿಯೇ ತುಂಬಿದೆ ಆ ಗುಣಗಳು ಅಂದಾಗ ಅದು ಮುಖ್ಯ ಅರ್ಥ. ಅದು ಕೂಡ್ಲಿಲ್ಲ ಅಂದ್ರೆ ಅಲ್ಲಿರುವ ಗುಣಗಳು ಆಗದು ಹೋಯ್ತು, ಅದರ ನೆಕ್ಸ್ಟ್. ಅದು ಕೂಡ್ಲಿಲ್ಲ ಅಂದ್ರೆ ಅದರ ನೆಕ್ಸ್ಟ್, ಅದು ಕೂಡ್ಲಿಲ್ಲ ಅಂದ್ರೆ ಅದರ ನೆಕ್ಸ್ಟ್. ಹೀಗೆ ಅಮುಖ್ಯತೆ ಅನ್ನುವುದು ಅರ್ಥದ ವ್ಯಾಪ್ತಿ ಚಿಕ್ಕದಾದ ಹಾಗೆ ಅಮುಖ್ಯ ಆಗ್ತಾ ಹೋಗುತ್ತೆ. ಕೆಲವೊಂದ್ ಸರ್ತಿ ದೊಡ್ಡದು ಚಿಕ್ಕದು ಅಂತ ಬರುದಿಲ್ಲ, ಪ್ರಸಂಗ ಸರಿ ಇದೆಯೋ ಇಲ್ಲೋ ಅಂತ ನೋಡ್ಬೇಕು. ಊಟ ಕೂತಾಗ ಒಂದರ್ಥ, ಯುದ್ಧಕ್ಕೆ ಹೋಗುವಾಗ ಒಂದರ್ಥ ಅನ್ನುವ ರೀತಿಯಲ್ಲಿ ಸೈಂಧವ ಶಬ್ದವನ್ನು ಬಳಸುವುದಿದೆ. ಅದರಿಂದ ಇಲ್ಲಿ ಮುಖ್ಯ ಅರ್ಥವಾಗಿ ಪರಮಾತ್ಮನನ್ನೇ ಕರ್ಮಗಳ ಹುಟ್ಟಿಗೆ ಕಾರಣ ಅಂತ ಹೇಳಲಿಕ್ಕೆ ಬರುವಾಗ ದ್ರಾವಿಡ ಪ್ರಾಣಾಯಾಮ ಮಾಡಬೇಕಾದ ಅಗತ್ಯ ಇಲ್ಲ. ಮತ್ತು ಒಂದು ಕಾರಣ ಇದೆ. ಜಡಕ್ಕೆ ಯಾವತ್ತೂ ಕೂಡ ಒಂದು ಚಟುವಟಿಕೆಯನ್ನ ಹೇಳಲಿಕ್ಕೆ ಬರುವುದಿಲ್ಲ ಸ್ವತಂತ್ರವಾಗಿ, ಅದು ತಾನೇ ಎದ್ದೇಳುವುದಿಲ್ಲ. ಏಕಲಾರದ ಸೊಸೆಗೆ ದೇಕಲಾಗದ ಅತ್ತೆ ಅಂತ ಅನ್ನೋ ಹಾಗೆ ಒಬ್ಬರೇ ಅವ್ರವ್ರ ಕೆಲಸ ಮಾಡ್ಕೊಳ್ಳಿಕ್ಕೆ ಆಗದವರು ಅಥವಾ ತನ್ನ ಸ್ವಾತಂತ್ರ್ಯವೇ ಇಲ್ಲ ಅಂತ ಅನ್ನುವ ವಸ್ತು ಇನ್ನೊಂದು ವಸ್ತುವನ್ನ ಪ್ರೇರೇಪಿಸುವುದು ಹೇಗೆ ಸಾಧ್ಯ ಆಗುತ್ತೆ? ಒಬ್ಬ ಅವನೇ ಎದ್ದೇಳಲಿಕ್ಕಾಗಲ್ಲ, ಅವನೇ ನೀರಲ್ಲಿ ಮುಳುಗ್ತಾ ಇದ್ದಾನೆ, ಪಕ್ಕದಲ್ಲಿ ಇನ್ನೊಬ್ಬ ಮುಳುಗ್ತಾ ಇದ್ರೆ ನಿನ್ನನ್ನು ನಾನು ರಕ್ಷಿಸ್ತೇನೆ ಅಂತ ಹೇಗೆ ಹೇಳ್ತಾನೆ? ಹಾಗೆ ಜಡವಾದ ಪದಾರ್ಥ ಎಂದೂ ಕೂಡ ಇನ್ನೊಂದು ಪದಾರ್ಥದ ಪ್ರೇರಣೆಗೆ ಕಾರಣವಾಗುವುದು ಅಂತಿಲ್ಲ, ಅದರಲ್ಲಿರುವ ಚೇತನ ಶಕ್ತಿ ಆಗತ್ತೆ ಹೊರತು. ಹೀಗೆ ಅವನ ಆ ಆ ಶಾಸನಕ್ಕೆ ಒಳಗಾಗಿ ಇಡೀ ಜಗತ್ತು ನಿಂತಿದೆ. ದ್ರವ್ಯಂ ಕರ್ಮ ಮೊದಲಾದ ಶ್ಲೋಕಗಳಲ್ಲಿಯೂ ಕೂಡ ಅವನ ಅಸ್ತಿತ್ವದಿಂದಲೇ ದ್ರವ್ಯ, ಕರ್ಮ, ಕಾಲ, ಸ್ವಭಾವ, ಜೀವ ಇವೆಲ್ಲವೂ ನಿಂತಿದೆ ಅನ್ನುವ ಮಾತು ಬಂದಿದೆ. ಭಗವಂತನ ಶಕ್ತಿ ಅನ್ನೋದು ಯಾವತ್ತೂ ನಮ್ಮ ತಿಳುವಳಿಕೆಗೆ ನಿಲುಕದ್ದು ಅನ್ನೋದನ್ನು ನಾವು ಹಿಂದೆ ಹೇಳಿ ಆಗಿದೆ. ಯಾಕೆಂದ್ರೆ ಜೀವ ಪ್ರತಿಬಿಂಬ, ಭಗವಂತನ ಪ್ರತಿಬಿಂಬ. ಹಾಗಾದ್ರೆ ಭಗವಂತ ಬಿಂಬ. ಬಿಂಬದಲ್ಲಿ ಕ್ರಿಯೆ ನಡೆದಾಗಲೇ ಪ್ರತಿಬಿಂಬ ಕ್ರಿಯೆಯು ಕೂಡ ನಡೆಯುತ್ತೆ. ನಚ ಬಿಂಬಕ್ರಿಯಸ್ಯ ಬಿಂಬ ಪೂರ್ವೈವ ಚೇಷ್ಟ.
ಮುಂದೆ ಮತ್ತು ಸ್ಪಷ್ಟ ಹೇಳಿದ್ದಾನೆ, ನ ಕರ್ತೃತ್ವಂ ನ ಕರ್ಮಾಣಿ ಲೋಕಸ್ಯ ಸೃಜತಿ ಪ್ರಭು. ಜೀವಕ್ಕೆ, ಜಡಕ್ಕಲ್ಲ, ಜೀವಕ್ಕೂ ಕೂಡ ಕರ್ತೃತ್ವವನ್ನಾಗಲಿ ನ ಸೃಜತಿ, ನ ಕರ್ತೃತ್ವಂ ನ ಕರ್ಮಾಣಿ. ಅವನಿಗೆ ಎಂದೂ ಕೂಡ ಕರ್ತೃತ್ವ ಅನ್ನೋದು ಜೀವಕ್ಕೆ ಅಧೀನವಾಗಿ ಬಂದಿಲ್ಲ. ಅಲ್ಲ, ಇದೆಯಲ್ವಾ? ಇದೆ. ಕರ್ತೃತ್ವ ಅನ್ನೋದು ಹಲವು ರೀತಿಯಲ್ಲಿದೆ, ಮುಖ್ಯ ಅರ್ಥ ಅಮುಖ್ಯ ಅರ್ಥ ಅಂತ. ಮುಖ್ಯಾರ್ಥದಲ್ಲಿ ಕರ್ತೃತ್ವ ಬಂದಿಲ್ಲ. ಮಾಡ್ಲಿಕ್ಕೆ ಅವನು ಯೋಗ್ಯ ಅನ್ನುವ ಅರ್ಥದಲ್ಲಿ ಬರುತ್ತೆ ಹೊರತು ಮಾಡ್ಲಿಕ್ಕೆ ಅವನು ಬೇರೆಯವರ ಸಹಾಯ ಪಡೆಯದೆ ಸಮರ್ಥ ಅನ್ನುವ ಅರ್ಥದಲ್ಲಲ್ಲ. ಅಕ್ಷರ ಅಂದ್ರೆ ಏನು ಮುಂದೆ? ಬ್ರಹ್ಮಾಕ್ಷರ ಸಮುದ್ಭವಂ. ಅಕ್ಷರ ಅಂದ್ರು ಇಲ್ಲಿ ಲೋಕದಲ್ಲಿ ಏನ್ ಅರ್ಥ ಇದೆ? ಮೊದಲನೇ ಅರ್ಥ ಪರಮಾತ್ಮ ಅಂತ ಹೇಳ್ಬೇಕು, ಅದು ಪರಮಾತ್ಮನಿಂದ ಪರಮಾತ್ಮ ಅಂತ ಹೇಳ್ಬೇಕಾಗುತ್ತೆ, ಅದು ಅರ್ಥ ಕೂಡಲ್ಲ. ಮುಂದಿನ ಅರ್ಥ ವೇದಗಳು. ಮತ್ತೆ ಪರಮಾತ್ಮನ ಪರಿಚಯ ಆಗುವುದೇ ವೇದಾಖ್ಯೇವೈನಂ ಗಮಯತಿ. ಜ್ಞಾನವೇ ಇಲ್ಲದೆ ಇದ್ರೆ ನಮಗೆ ಅಭಿವ್ಯಕ್ತಿ ಆಗುವ ಅವಕಾಶವೇ ಇರುವುದು ವೇದದಿಂದ. ಅವನು ನಮ್ಮ ಹಾಗೆ ಹುಟ್ಟು ಸಾವು ಇಲ್ಲ, ಕಾಣುವುದು ಇಲ್ಲ. ಕಾಣಿಸ್ಬೇಕು ಅಂತ ಅವನು ಬಯಸಿದ್ರೆ ಕಾಣುವುದಿದೆ. ಹುಟ್ಟು ಸಾವುಗಳಿಲ್ಲದ ಭಗವಂತ ಮತ್ತೆ ಹುಟ್ಟುತ್ತಾನ? ಇಲ್ಲ. ವೇದಗಳೇ ವೇದಗಳೇ ಇಲ್ಲದಿದ್ರೆ ಪರಿಪೂರ್ಣನಾದವನನ್ನು ಪರಿಚಯಿಸುವುದಕ್ಕೆ ಅವಕಾಶವೇ ಇರಲಿಲ್ಲ. ಒಂದೇ ಪ್ರಸಂಗದಲ್ಲಿ ಒಂದು ಶಬ್ದವನ್ನು ಎರಡು ಸರ್ತಿ ಬಳಸಿದಾಗ, ಬೇರೆ ಬೇರೆ ಅರ್ಥವನ್ನು ಮಾಡ್ಲಿಕ್ಕೆ ಅವಕಾಶ ಇದ್ದಾಗ ನಾವು ಎರಡೆರಡು ಅರ್ಥ ಮಾಡ್ಬೇಕಾದ ಅಗತ್ಯ ಇಲ್ಲ. ಒಂದೇ ಪ್ರಸಂಗ, ಒಂದೇ ಶಬ್ದ ಎರಡು ಬಾರಿ ಬಳಕೆ ಆಯಿತು, ಅರ್ಥ ಮಾಡ್ಲಿಕ್ಕೆ ಅವಕಾಶ ಇರಲ್ಲ ಬೇರೆ, ಆಗ ಎರಡು ಅರ್ಥ ಹೇಳ್ಬೇಕಂತಿಲ್ಲ.
ರಾಮನು ಸೀತೆಯೊಡನೆ ಕಾಡಿಗೆ ಬಂದನು. ಸೀತೆಯಾದರೂ ಬಂಗಾರದ ಜಿಂಕೆಯನ್ನು ನೋಡಿ ಆಸೆ ಪಟ್ಟಳು. ಇಲ್ಲಿ ಸೀತಾ ಅಂದ್ರೆ ಸೀತಾನೆ, ರಾಮನ ಜೊತೆಗೆ ಬಂದವಳೆ. ಈ ಸೀತಾ ಅನ್ನೋದಕ್ಕೆ ಇನ್ನೇನೋ ಬೇರೆ ಅರ್ಥ ಮಾಡಿ, ಅದು ಈ ಸೀತೆಗೆ ಹಾಗೆಲ್ಲ ನೀವು ಬಂಗಾರದ ಜಿಂಕೆಯನ್ನು ನೋಡಿದ್ಲು ಅಂತೆಲ್ಲ ಆಸೆ ಪಡ್ತಾಳೆ ಅಂತೆಲ್ಲ ಹೇಳ್ಬಾರ್ದು ಅಂತ ಭಾರಿ ಅಭಿಮಾನದಿಂದ. ಸೀತಾ ಶಬ್ದಕ್ಕೆ ತುಂಬಾ ಅರ್ಥ ಇದೆ, ಬೇರೆ ಬೇರೆ ಅರ್ಥ ಇದೆ. ಆ ಅರ್ಥವನ್ನೇ ಹೇಳಲಿಕ್ಕೆ ಹೋದ್ರೆ ಇದೆ ಹೆಸರಾದ್ರೆ ಅಷ್ಟು ಕನ್ಫ್ಯೂಸ್ ಇರಲ್ಲ. ಕೆಲವೊಂದ್ಸರ್ತಿ ವಸ್ತುಗಳು ಅಥವಾ ಪ್ರಕ್ರಿಯೆಗಳನ್ನು ಹೇಳುವಾಗ ಅರ್ಥ ಬೇರೆ ಮಾಡ್ಲಿಕ್ಕೆ ಅವಕಾಶ ಇಲ್ಲದೆ ಇರುವ ಸಂದರ್ಭದಲ್ಲಿ ಬೇರೆ ಅರ್ಥವನ್ನು ಹೇಳುವುದು ಅಸಂಬದ್ಧ. ಯಾಕೆಂದ್ರೆ ಯಾಕ ಆ ಮಾತು ಬಂತು ಅಂದ್ರೆ, ಬ್ರಹ್ಮ ಶಬ್ದವನ್ನ ವೇದ ಅಂತ ಅರ್ಥ ಮಾಡಿ, ಅಕ್ಷರ ಶಬ್ದವನ್ನ ಜೀವ ಅಂತ ಅರ್ಥ ಮಾಡಿ, ಏನೇನೋ ಬದಲಾವಣೆ ಇದೆ ಅಲ್ಲಿ. ಪೂರ್ವದ ಮಾತಿನಲ್ಲಿ ಬ್ರ ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಸಮುದ್ಭವಂ ಅನ್ನುವಲ್ಲಿ ಏನು ಬ್ರಹ್ಮ ಹೇಳಿದ್ದಾರೋ ಅದೇ ಬ್ರಹ್ಮವನ್ನ ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೆ ಪ್ರತಿಷ್ಠಿತಂ ಅಂತ ಹೇಳಿದ್ಮೇಲೆ ಕರ್ಮ ಬ್ರಹ್ಮೋದ್ಭವ ಅಂತ ಹೇಳುವಲ್ಲಿ ಬ್ರಹ್ಮ ಶಬ್ದಕ್ಕೆ ವೇದ ಅಂತ ಅರ್ಥ ಮಾಡಿ, ತಸ್ಮಾತ್ ಸರ್ವಗತಂ ಬ್ರಹ್ಮ ಅನ್ನುವಲ್ಲಿ ಪರಮಾತ್ಮ ಅಂತ ಅರ್ಥ ಮಾಡಲಿಕ್ಕೆ ಯಾವ ಕಾರಣವೂ ಇಲ್ಲ. ಒಂದೇ ವಾತಾವರಣ ಇರುವ ವಾಕ್ಯಗಳ ಸಾಲಿನಲ್ಲಿ ಪರಮಾತ್ಮನನ್ನ ಒಂದು ತೊರದೇ ಬಿಡುದು, ಚಕ್ರದಲ್ಲಿ ಸಂಬಂಧನೇ ಇಲ್ಲ. ಮತ್ತೆ ಏನ್ ಹೇಳಿದ್ದು? ಅವನೇ ಇಲ್ಲದ ಚಕ್ರದಲ್ಲಿ ಅವನ ಮಹಾತ್ಮೆ ಏನ್ ಹೇಳುದು? ಅಥವಾ ಕರ್ಮ ಬ್ರಹ್ಮೋದ್ಭವ ಅಂತ ಹೇಳಿ ಬ್ರಹ್ಮ ಅನ್ನೋದಕ್ಕೊಂದು ಅರ್ಥ ಹೇಳಿ, ಮತ್ತೆ ಬ್ರಹ್ಮಾಕ್ಷರ ಸಮುದ್ಭವ ಅನ್ನುವಲ್ಲಿ ಆ ಬ್ರಹ್ಮ ಅನ್ನೋದನ್ನ ಮತ್ತೆ ಬೇರೆ ಅರ್ಥ ಮಾಡುವುದು ಕೂಡ ಉಚಿತ ಅಲ್ಲ. ಒಂದೇ ಅರ್ಥದಲ್ಲಿ ವಾಕ್ಯ ಎಲ್ಲವೂ ಕೂಡುತ್ತಾ ಇರ್ಬೇಕಾದ್ರೆ ಆ ಹಿನ್ನೆಲೆಯಲ್ಲೇ ವಾಕ್ಯ ಮುಗಿಸ್ಬೇಕು. ಇದು ಉಪ ಅಂದ್ರೆ ಆ ಸಾಮಾನ್ಯ ಶಾಸ್ತ್ರ ಪರಿಚಯ ಇರುವವರಿಗೆ ಅರ್ಥ ಆಗುವ ಮಾತು. ಉಪಸಂಹಾರದಲ್ಲಿ ಬ್ರಹ್ಮತತ್ವವನ್ನೇ ಪರಾಮರ್ಶೆ ಮಾಡಿರುವುದರಿಂದಲೂ ಕೂಡ ಇದು ಸ್ಪಷ್ಟವಾಗಿ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ.
ಹುಟ್ಟು ಸಾವು ಇಲ್ಲದ ಪರಮಾತ್ಮನ ಪರಿಚಯವನ್ನು ಕೊಡುವುದು ವೇದವೇ ಅಂತ ಆಗ್ಬೇಕಾದ್ರೆ ವೇದ ಅಕ್ಷರ ಸಮುದ್ಭವ ಅಂತಾನೆ, ಅದು ಬ್ರಹ್ಮ ಅಕ್ಷರ ಸಮುದ್ಭವ ಅಂತಾನೆ ಆಗ್ಬೇಕು. ಆ ಅಕ್ಷರ ವೇದ ಅಂತಲ್ಲದೆ ಇನ್ನೇನ್ ಹೇಳಿದ್ರು ಹಿಂದೆ ಬ್ರಹ್ಮ ಅನ್ನೋ ಶಬ್ದಕ್ಕೆ ಮತ್ತೆ ವೇದ ಅಂತ ಅರ್ಥ ಮಾಡಿದ್ರೆ ಅರ್ಥ ಇಲ್ಲ ಅಂತ ಆಗುತ್ತೆ. ಇನ್ನು ಜೀವನಿಂದ ಹುಟ್ಟಿದ್ದು ಅಂತ ಏನೋ ಹೇಳಬೇಕು. ಜೀವನಿಂದ ಯಾವುದು ಹುಟ್ಟುವುದಿಲ್ಲ, ಅವನೇ ಸ್ವತಃ ತನ್ನ ಅಧಿಕಾರದಲ್ಲಿ ಹುಟ್ಟಲಿಲ್ಲ. ಇನ್ನು ಇಂಥದ್ದನ್ನೆಲ್ಲ ಸ್ವಶಕ್ತಿಯಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ತಪಸ್ಸು ಮಾಡಿ ಹೊಳೆಯುವುದು ಅದು ಹೇಳುವುದಾದ್ರೆ ಮುಂದೆ ಬ್ರಹ್ಮಾಕ್ಷರ ಸಮುದ್ಭವ ಅಂತ ಅನ್ನೋದಕ್ಕೆ ವೇದ ಅಂತ ಅರ್ಥ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೆ ಪ್ರತಿಷ್ಠಿತಂ ಅಂತ ಕೊನೆಗೆ ಪರಮಾತ್ಮನನ್ನು ತಿಳಿಸುವ ನಿಟ್ಟಿನಲ್ಲೇ ಅದನ್ನು ಅರ್ಥ ಮಾಡುವ ಹಾಗೆ ಮಾತು ಮುಗಿಯುತ್ತೆ. ಸರ್ವಗತನಾದ ಪರಮಾತ್ಮನನ್ನ ತಿಳಿದು ಅವನು ನಿತ್ಯವೂ ನಮ್ಮ ನಿತ್ಯದ ಎಲ್ಲ ಚಟುವಟಿಕೆಗಳಲ್ಲಿ ತುಂಬಿಕೊಂಡಿದ್ದಾನೆ, ಪ್ರತಿಷ್ಠೆಗೊಂಡಿದ್ದಾನೆ ಅನ್ನುವ ಅರ್ಥವನ್ನ ಹೇಳ್ತಾ ಇದೆ. ಈ ಶ್ಲೋಕ ಓದುವಾಗ ಇಷ್ಟೆಲ್ಲ ವ್ಯತ್ಯಾಸಗಳಾಗ್ತವೆ ಅಂತ ನಮಗೆ ಗೊತ್ತಾಗಲ್ಲ. ನಕರ್ತೃತ್ವಂ ಇತ್ಯಾದಿ ನಿಷೇಧಾಶ್ಚ ಅಕ್ಷರಾಣಿ ಪ್ರಸಿದ್ಧಾನಿ ತೇಭೋ ಅಭಿವ್ಯಜ್ಯತೆ ಪರಂ ಬ್ರಹ್ಮ. ಅವುಗಳಿಂದ ಪರಂ ಬ್ರಹ್ಮ ಅಭಿವ್ಯಜ್ಯತೆ. ಅನ್ಯಥಾ ಅನಾದಿ ನಿಧನಂ ಅಚಿಂತ್ಯಂ ಪರಿಪೂರ್ಣಂ ಬ್ರಹ್ಮಕೋ ಜಾನಾತಿ ನಚ ರೂಢಿಂ ವಿನಾ ಯೋಗ ಯೋಗಾಂಗೀಕಾರೇ ಯುಕ್ತ ಅಂಗೀಕಾರೋ ಯುಕ್ತ. ರೂಢಿಯಲ್ಲಿರುವ ಬ್ರಹ್ಮ ಶಬ್ದವನ್ನು ತೊರೆದು ಅಕ್ಷರ ಅನ್ನೋದಕ್ಕೆ ವೇದ ಅನ್ನುವ ಅರ್ಥ ಬಿಟ್ಟು ಬೇರೆ ಅರ್ಥ ಮಾಡಿದರೆ ಪರಾಮರ್ಶೆಯಲ್ಲಿ ಕೊನೆಯಲ್ಲಿ, ಪರಾಮರ್ಶೆ ಅಂದ್ರೆ ಎಲ್ಲದರ ಕೊನೆಯ ಸಾರ ತೀರ್ಮಾನ, ತಸ್ಮಾತ್ ಸರ್ವಗತಂ ಆದ್ದರಿಂದ ಅನ್ನುವ ತೀರ್ಮಾನ ಪರಾಮರ್ಶೆ, ಆ ಬ್ರಹ್ಮ ಶಬ್ದಕ್ಕೆ ಅರ್ಥ ಇಲ್ಲ ಅಂತಾಗುತ್ತೆ. ಅದ್ಯಾಕೆ ಬಂತು ಚಕ್ರದಲ್ಲಿ ಇಲ್ಲದೆ ಇದ್ದಿದ್ದು? ನಹಿ ಏಕ ಶಬ್ದೇನ ನಿರುಕ್ತೇನ ವೇದ ಶ್ರುತಿಂ ವಿನ ವಸ್ತುದ್ವಯಂ ಕುತ್ರಚಿದುಚ್ಯತೆ. ಒಂದು ಶಬ್ದದಿಂದ ಒಂದು ವಿಷಯವನ್ನ ಹೇಳಲಿಕ್ಕೆ ಅದನ್ನು ಎರಡು ಬಾರಿ ಪ್ರಯೋಗ ಮಾಡಿದ್ರೆ, ಎರಡು ಬಾರಿ ಪ್ರಯೋಗ ಮಾಡಿದ್ದಕ್ಕೆ ಯಾವುದೇ ಅದರ ಅಂತರವನ್ನು ಹೇಳುವ ಅಭಿಪ್ರಾಯ ಕಾಣದೇ ಇದ್ರೆ ಎರಡು ವಸ್ತುವಾಗಿ ಅದನ್ನು ಒಂದೇ ಶಬ್ದವನ್ನ ಅರ್ಥೈಸುವುದಕ್ಕೆ ಅರ್ಥ ಇಲ್ಲ, ಅರ್ಥೈಸುವುದಕ್ಕೆ ಕಾರಣ ಇಲ್ಲ. ತಾನಿ ಚ ಅಕ್ಷರಾಣಿ ನಿತ್ಯಾನಿ, ಆ ಅಕ್ಷರಗಳನ್ನ ಏನ್ ಹೇಳಿದ್ರು ಅಕ್ಷರ ಸಮುದ್ಭವಂ ಅಂತ, ಅದು ನಿತ್ಯವಾದ ಅಕ್ಷರದ ಬಗ್ಗೆ ಮಾತಾಡಿದ್ದು. ಅಕ್ಷರ ಅಂದ್ರೆ ಏನು ಅಂತ ಅನ್ನೋದನ್ನು ಕೂಡ ನಾಶ ಇಲ್ಲದ್ದು, ನಿತ್ಯವಾದದ್ದು. ಈ ಜೀವನಿಗೆ ಜೀವತಃ ನಾಶ ಇಲ್ಲದೆ ಇದ್ರೂ ಕೂಡ ಶರೀರದಿಂದ ಆಗಾಗ ನಾಶ ಆಗ್ತಾ ಇರುತ್ತೆ. ಆದ್ರಿಂದ ಅವನ ಅಕ್ಷರ ಅಲ್ಲ ಪೂರ್ಣ. ಅಕ್ಷರ ಅನ್ನೋದಕ್ಕೆ ಚರಾ ಚರಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ ಉತ್ತಮ ಪುರುಷಸ್ತ್ವನ್ಯ ಪರಮಾತ್ಮ ಇತ್ಯುದಾಹೃತ ಅಂತ ಅಲ್ಲಿ ವೇದಾಭಿಮಾನಿನಿಯಾದ ಲಕ್ಷ್ಮಿಯನ್ನೇ ಸ್ವೀಕಾರ ಮಾಡುವಂಥದ್ದನ್ನ ಕೂಟಸ್ಥ ಶಬ್ದದಿಂದ ನಿರೂಪಣೆ ಮಾಡಿದ್ದಾರೆ. ಆದ್ದರಿಂದ ವಾಚ ವಿರೂಪ ನಿತ್ಯಯ ಅನಾದಿ ನಿಧನ ನಿತ್ಯ ವಾಗುತ್ಸೃಷ್ಟ ಸ್ವಯಂಭುವ ಅತ ಏವ ನಿತ್ಯತ್ವಂ, ಇದು ವೇದ ಮಂತ್ರ ಮೊದಲನೇದೆರಡು. ಮೂರನೇದ್ದು ಬ್ರಹ್ಮಸೂತ್ರ. ಇತ್ಯಾದಿ ಶ್ರುತಿ ಸ್ಮೃತಿ ಭಗವದ್ವಚನೇಭ್ಯ. ಓ ವಿರೂಪ, ಯಾವಾಗ್ಲೂ ಇರುವ ಈ ನಿತ್ಯವಾದ ಮಾತಿನಿಂದ ಭಗವಂತನನ್ನು ನೀನು ಸ್ತುತಿಸು. ವಾಚಾ ವಿರೂಪ ನಿತ್ಯಯ ಅನಾದಿ ನಿಧನ ನಿತ್ಯ ವಾಗುತ್ಸೃಷ್ಟ ಸ್ವಯಂಭುವ. ಆದಿ ಮತ್ತು ನಿಧನ, ಹುಟ್ಟು ಸಾವು, ತುದಿ ಮೊದಲು ಇಲ್ಲದ ನಿತ್ಯವಾದ ಮಾತು ಭಗವಂತನಿಂದಲೇನೆ ಲೋಕಕ್ಕೆ ದೊರಕಿತು. ಅವನಿಂದ ಉತ್ಸೃಷ್ಟ ಹೊರತರಲ್ಪಟ್ಟಿತು ಹಯಗ್ರೀವ ರೂಪಿ ಪರಮಾತ್ಮನಾಗಿ. ಅತ ಏವಚ ನಿತ್ಯತ್ವಂ, ವೇದ ನಿತ್ಯವಾದ್ದರಿಂದಲೇನೆ ದೇವತೆಗಳ ಪ್ರವಾಹವೂ ಕೂಡ ನಿತ್ಯವಾಗಿದೆ. ಹೀಗೆ ಅನೇಕ ವಾಕ್ಯಗಳು ಅಕ್ಷರ ಎನಿಸಿದ ವೇದದ ನಿತ್ಯತ್ವವನ್ನು ತಿಳಿಸುತ್ತಾ ಅಂದಾಗಿ ನಿತ್ಯನಾದ ಪರಮಾತ್ಮನನ್ನ ನಿತ್ಯವೂ ಸ್ತುತಿಸ್ತಾ ಇರುತ್ತೆ. ಜೀವನನ್ನು ಹೇಳಿದರೆ ಆ ಜೀವ ಅವನು ಯಾವಾಗ ಎಚ್ಚರಿರುತ್ತೋ, ಯಾವಾಗ ಸುಷುಪ್ತಿಗೆ ಹೋಗ್ತಾನೋ, ಯಾವಾಗ ಕರ್ಮದ ಪ್ರಭಾವದಿಂದ ಪ್ರೇತವಾಗಿ ತಿರುಗ್ತಾ ಇರ್ತಾನೋ, ಅಥವಾ ಇನ್ನು ಸೃಷ್ಟಿಗೆ ಬರದೇ ಇದ್ದವನ ಅವಸ್ಥೆಯನ್ನ ಹೇಗೆ ಅರ್ಥ ಮಾಡುದು ಇತ್ಯಾದಿ ಎಲ್ಲ ಕಷ್ಟ. ಮುಂದೆ ಹೋಗೋಣ.
ಇದು ಮತ್ತೆ ತಾತ್ಪರ್ಯ ಮತ್ತೆ ನೋಡೋಣ. ಕೆಳಗೆ ಕೆಳಗೆ ಹ್ಮ್ ಇದು ತಾತ್ಪರ್ಯ. ಇನ್ನು ಕೆಳಗೆ ಹೋಗೋಣ. ಹ್ಮ್ ಅಲ್ಲೇ ಅಲ್ಲೇ ಅಲ್ಲೇ. ದೋಷಶ್ಚೋಕ್ತಃ ಸಕರ್ತೃತ್ವೇ. ವೇದಗಳು ಯಾರದ್ದೋ ರಚನೆ, ತುಂಬಾ ಸ್ವಲ್ಪ ಗಂಭೀರವಾದ ವಿಷಯ. ವೇದಗಳು ಯಾರದ್ದೋ ರಚನೆ ಅಂತ ಒಂದು ವೇಳೆ ನೀವು ನಿರ್ಧಾರ ಮಾಡಿದರೆ ಅದು ದೋಷಶ್ಚ ಉಕ್ತಃ, ವೇದಗಳಿಗೆ ದೋಷ ಹೇಳಿದಾಗತ್ತೆ. ಯಾಕೆಂದ್ರೆ ಬುದ್ಧಿಯಿಂದ ಯೋಚಿಸದೆ ಯಾವುದೇ ಒಂದು ವಾಕ್ಯ ರೂಪುಗೊಳ್ಳುವುದಿಲ್ಲ. ಒಂದು ವೇಳೆ ಹಾಗೆ ರೂಪುಗೊಂಡದ್ದೇ ಹೌದಾದ್ರೆ ದೋಷಯುಕ್ತಾದ ಬುದ್ಧಿಯಿಂದ ಬಂದ ಮಾತು ದೋಷಯುಕ್ತವೇ ಆಗಿ ಪ್ರಮಾಣ ಆಗ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ತತ್ ಪ್ರಮಾಣಾಭಾವಾತ್ ನಚ ಅಬುದ್ಧಿಪೂರ್ವಮುತ್ಪನ್ನಾನಿ. ಓ, ಬುದ್ಧಿಯನ್ನು ಉಪಯೋಗಿಸಿದ್ರೆ ಬುದ್ಧಿ ದೋಷ ಬರುತ್ತೆ. ಯಾಕೆಂದ್ರೆ ಬುದ್ಧಿ ಇರುವ ಮನುಷ್ಯರೆಲ್ಲರಲ್ಲೂ ದೋಷ ಅನ್ನೋದು ಇದ್ದೇ ಇರುತ್ತೆ ಅನ್ನುವ ಕಾರಣಕ್ಕೆ. ಆದ್ರೆ ಈಗ ವೇದ ರೂಪುಗೊಂಡಿದೆ, ಅಲ್ಲಿ ಬುದ್ಧಿಯ ಪ್ರವೇಶ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಹಾಗಾದ್ರೆ ವೇದ ಅಬುದ್ಧಿಪೂರ್ವನು, ವೇದದಲ್ಲಿ ಬುದ್ಧಿಯ ಪ್ರಯೋಗವೇ ಇಲ್ಲ ಅಂದಮೇಲೆ ಅವಿವೇಕದಿಂದ ಕೂಡಿದ್ದನ್ನ ಪ್ರಮಾಣವಾಗಿ ಒಪ್ಪುವುದು ಹೇಗೆ? ನಿಶ್ವಸಿತ ಶಬ್ದತ್ವ ಕ್ಲೇಶಾಭಿಪ್ರಾಯ. ಮನುಷ್ಯನ ಬುದ್ಧಿಯಿಂದ ಹುಟ್ಟಿಲ್ಲ ಅಂತ ಹೇಳಿದ್ದು ಹೊರತು ಏನೂ ತಿಳಿಯದೆ ವಾಕ್ಯವನ್ನು ಉದುರಿಸಿದ್ದಲ್ಲ. ಅನಾಯಾಸವಾಗಿ ಭಗವಂತನಿಂದ ಪ್ರಕಟಗೊಂಡಿತು. ಅದಕ್ಕೋಸ್ಕರ ಏನಪ್ಪ ಅರ್ಥ ಅಂತ ತಲೆಯೆಲ್ಲ ಚಚ್ಚಿಕೊಂಡು ಹೊರಗೆ ಜಾರಿದ ಶಬ್ದಗಳಲ್ಲ. ಅನಾಯಾಸವಾಗಿ ನಿಶ್ವಸಿತಂ, ಉಸಿರನ್ನು ಎಷ್ಟು ಅನಾಯಾಸವಾಗಿ ಬಿಡುತ್ತೇವೋ ಅದು ಕಷ್ಟವೇ, ಆದ್ರೂ ಉಳಿದ ಎಲ್ಲ ಕ್ರಿಯೆಗಳಿಗಿಂತ ಆಯಾಸ ಕಮ್ಮಿ.
ಆದ್ದರಿಂದ ವೇದಗಳು ಭಗವಂತನ ಉಸಿರು ಎಂಬ ಮಾತಿನಲ್ಲಿ ಆಯಾಸ ಇಲ್ಲ ಅಂತ ಅರ್ಥ ಹೊರತು ಬುದ್ಧಿಯ ಸಂಬಂಧ ಇಲ್ಲ ಅಂತ ಅರ್ಥ ಅಲ್ಲ. ಮನುಷ್ಯನ ಬುದ್ಧಿಯ ಸಂಬಂಧ ಇಲ್ಲ, ದೋಷಯುಕ್ತವಾದ ಬುದ್ಧಿಯ ಸಂಬಂಧ ಇಲ್ಲ. ಪರಮಾತ್ಮನ ಬುದ್ಧಿ ಪ್ರವೇಶ ಇದ್ರೂ ಕೂಡ ಅವನು ರಚನೆ ಮಾಡುವ ವಿಷಯದಲ್ಲಿ ಬುದ್ಧಿ ಪ್ರವೇಶ ಮಾಡಿದ್ದಲ್ಲ. ಇರುವುದನ್ನ ಲೋಕಕ್ಕೆ ಉಸಿರಿನ ರೂಪದಲ್ಲಿ ಕೊಡುವಾಗ ಅದನ್ನ ತಿಳಿದೇ ಜಗತ್ತಿನ ಮುಂದಿನ ಪೀಳಿಗೆಗೆ ಅದನ್ನು ಉಪದೇಶಿಸಿದ್ದಾನೆ. ಆದ್ರಿಂದ ಅದು ಅವಿವೇಕತನದಿಂದ ಬಂದದ್ದಲ್ಲ. ಆದರೆ ಮನುಷ್ಯನ ಅವಿವೇಕದ ಪ್ರವೇಶವು ಅದರಲ್ಲಿ ಇಲ್ಲ. ಲೋಕಾಮಯತ, ಅವನು ಆಲೋಚಿಸಿದ ತಕ್ಷಣ ಸಿದ್ಧವಾಗುತ್ತೆ ಅಂತ ಮಾತು. ಇಷ್ಟಂ ಹುತಂ, ನಾವು ಯಜ್ಞದಲ್ಲಿ ಏನೆಲ್ಲ ಕೊಡ್ತೇವೆ ಇತ್ಯಾದಿ ರೂಪ ಪ್ರಪಂಚೇನ ಸಹಾಭಿಧಾನಾಚ್ಚ, ಯಾಗದಲ್ಲಿ ನೀಡಿದ್ದು, ಯಾಗದಲ್ಲಿ ಕಾರ್ಯವನ್ನ ನಡೆಸಿದ್ದು ಎಲ್ಲವೂ ಅವನ ಉಸಿರು, ಎಲ್ಲವೂ ಅವನ ಇಚ್ಛೆಯಿಂದ ನಡೆದದ್ದು ಅನ್ನುವಂತೆ ಇಡೀ ಪ್ರಪಂಚ ರೂಪುಗೊಂಡದ್ದೇ ಅವನಿಂದ. ಪ್ರಪಂಚದ ಜೊತೆಗೆಯೇ ಈ ವೇದಗಳು ಕೂಡ ಅವನ ಉಸಿರಾಗಿ ಬಂದಿದೆ. ಅದನ್ನೇ ಹೇಳಿಕೊಳ್ಳದ್ದು. ವೇದಗಳ ಮುಖ್ಯ ತಾತ್ಪರ್ಯಕ್ಕೆ ವಿರೋಧವಾಗುವುದರಿಂದ ಕೂಡ ಅದು ಅಪೌರುಷಯ ಅಂತ ಅದು ಹೇಳ್ಕೊಂಡಿದೆ. ಆದ್ರಿಂದ ಪರಮಾತ್ಮನ ಬುದ್ಧಿಯ ಪ್ರಯೋಗ ಇದೆ, ಪ್ರವೇಶ ಇಲ್ಲ. ಅದನ್ನು ಹಿಂದೆ ಸ್ವಲ್ಪ ಹೇಳಿ ಆಯ್ತು, ಇಷ್ಟು ಸಾಕು. ವಚನ ಅನ್ಯ ಅಭಿವ್ಯಕ್ತ್ಯ ವ್ಯಕ್ತ್ಯಾರ್ಥ ವ್ಯಕ್ತ್ಯರ್ಥ ಅನ್ಯ ಅಭಿಮಾನಿ ದೇವತಾ ವಿಷಯಾಣಿ ಚ. ಇಷ್ಟು ನೋಡೋಣ. ನೆಕ್ಸ್ಟ್ ಮುಂದಿನ ವಾಕ್ಯ ಇಲ್ಲಿ ಇಲ್ಲಿವರೆಗಾಯ್ತು. ಮಹಾತಾತ್ಪರ್ಯ ವಿರೋಧಾಚ್ಚ, ಅಷ್ಟು ಸಾಕು. ತಚ್ಚೋಕ್ತಂ ಪುರಸ್ತಾತ್. ಪರಮ ಮಹಾತಾತ್ಪರ್ಯ ವೇದಕ್ಕೆ ಯಾವಾಗ್ಲೂ ಇರುವಂತಹ ವಸ್ತು ಆಗ್ಬೇಕು. ಯಾಕೆಂದ್ರೆ ಅದು ಯಾವಾಗ್ಲೂ ಇರುವ ವಸ್ತು. ಯಾವಾಗ್ಲೂ ಇರುವ ವಸ್ತುವಿಗೆ ಯಾವಾಗ್ಲೂ ಇರುವ ವಸ್ತುವೇ ಅರ್ಥ ಆಗ್ಲಿಕ್ಕೆ ಸಾಧ್ಯ ಹೊರತು ಮಧ್ಯದಲ್ಲಿ ಬಂದು ಹೋಗುವವಗಳಿಗೆ ಯಾವಾಗ್ಲೂ ಇರುವ ಪ್ರಪಂಚದ ಬಗ್ಗೆ ಚೆನ್ನಾಗಿ ತಿಳಿದು ಅದನ್ನು ನಿಶ್ಚಯ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ. ದೇಹದಿಂದ ಇರುವವನ ಯೋಚನೆಗಿಂತ ಆಚೆ.
ಈ ಜಗತ್ತು ಇದೆ ಅನ್ನೋದು ಅರ್ಥ ಆಗಿ ಯೋಚಿಸಿದಾಗ ತನ್ನ ದೇಹವನ್ನು ಮೀರಿ ಅವನಿಗೆ ಯೋಚಿಸ್ಲಿಕ್ಕೆ ಬರುತ್ತೆ. ಆಗ ಮಹಾತಾತ್ಪರ್ಯ ಪರಮಾತ್ಮ ಅನ್ನೋದು ಸಾಧಕನಿಗೆ ಅರ್ಥ ಆಗುತ್ತೆ. ನಹಿ ಅಸ್ವ ಅಸ್ವಾತಂತ್ರ್ಯೇಣ ಉತ್ಪತ್ತಿ ಕರ್ತು ಪ್ರಾಧಾನ್ಯಂ ಅನ್ನುವ ಮಾತಿನ ಮುಂದಿನ ಭಾವ ಏನು ಅನ್ನೋದನ್ನ ಮತ್ತೆ ನೋಡೋಣ. ಶ್ರೀ ಹರಿಪ್ರಿಯತಾ ಶ್ರೀ ಕೃಷ್ಣ ಅರ್ಪಣಮಸ್ತು.